ಸುಧಾರಿತ ನರ ಶಸ್ತ್ರಚಿಕಿತ್ಸೆ, ಮೆದುಳು ಮತ್ತು ಬೆನ್ನುಹುರಿಯ ಅಸ್ವಸ್ಥತೆಗಳಿಗೆ ವಂಶೋದಯ ಆಸ್ಪತ್ರೆಯಲ್ಲಿ ಅತ್ಯಾಧುನಿಕ ತಂತ್ರಜ್ಞಾನವನ್ನು ಬಳಸಿಕೊಂಡು ತಜ್ಞರು ಆರೈಕೆಯನ್ನು ನೀಡುತ್ತಾರೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7277072770 ಅಥವಾ 9141066685.
ಅಬಾರಕ್ ಬಿಟ್ಬಿಡ್ರಿ ಬೇಗ.
ಸಿಪಿಸಿಎಸ್ಪಿ ಹಣ ನೀಡಿರುವ ಕಾಂಗ್ರೆಸ್ ಸಿದ್ದರಾಮಯ್ಯನಿಗೆ, ಸಾಟ ಗ್ಯಾರಂಟಿಗಳು ನೀಡುತ್ತಿರುವ ಸಿದ್ದರಾಮಯ್ಯನಿಗೆ, ಭಾರತ್ ಮಾತಾಕ್ಕೆ, ದಲಿತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತ ವಿರೋಧಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ದಲಿತ ವಿರೋಧಿ ಮುಖ್ಯಮಂತ್ರಿ DK ಶಿವಕುಮಾರ್ಗೆ, ಬಲ ಭಾರತ್ ಮಾತಾಕ್ಕೆ, ಭಾರತೀಯ ಜನತಾ ಪಾರ್ಟಿಗೆ,
ಮುಂದೆ ಹೋಗ್ರಪ್ಪ, ಫೋಟೋ ಬರ್ತದ ಮೇಲೆ ಮುಂದೆ ಬರ್ರಿ.
ದಲಿತ ವಿರೋಧಿ ಸಿದ್ದರಾಮಯ್ಯನಿಗೆ, ರೈತ ವಿರೋಧಿ ಸಿದ್ದರಾಮಯ್ಯನಿಗೆ,
ಬೇಕು ದಲಿತರ ಹಣ
ದಲಿತರಿಗೆ ಬೇಕು. ದಲಿತ ವಿರೋಧಿ ಸರ್ಕಾರಕ್ಕೆ.
ಕರ್ನಾಟಕ ರಾಜ್ಯದಲ್ಲಿ ಕಳೆದ 19 ತಿಂಗಳಿಂದ ಏನು ಕಾಂಗ್ರೆಸ್ ಸರ್ಕಾರ ಬಂತು, ದಲಿತರಿಗೆ ಮತ್ತು SC ST ಜನಾಂಗಕ್ಕೆ ಮೀಸಲಿಟ್ಟಿದ್ದಂಥ SCP KSP ಹಣವನ್ನು ಅದನ್ನು ದುರುಪಯೋಗ ಪಡಿಸ್ಕೊಂಡು ಬೇರೆ ಗ್ಯಾರಂಟಿ ಯೋಜನೆಗಳಿಗೆ ಏನು ಬಳಸ್ತಾ ಇದ್ದಾರೆ ಅದನ್ನು ದಲಿತರಿಗೋಸ್ಕರ ಮೀಸಲಿಟ್ಟಿರ್ತಕ್ಕಂಥ ಹಣ ದಲಿತರಿಗೆ ಬಳಸಬೇಕು ಅಂತ ಹೇಳ್ಬಿಟ್ಟು ಹೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲಿ ಈಗೇನು 7ನೇ ತಾರೀಕು ಬಜೆಟ್ ಮಂಡನೆ ಆಗುತ್ತೆ, ಅದರಲ್ಲಿ 14,880 ಕೋಟಿ ಹಣವನ್ನು ದಲಿತರಿಗೆ ಸೇರಿರ್ತಕ್ಕಂಥ ಹಣ ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ, ನಮ್ಮ ಗಲ್ಲಿಗಳಲ್ಲಿ, ನಮ್ಮ ಕಾಲೋನಿಗಳಲ್ಲಿ ರಸ್ತೆಗಳಿಗೆ, ಚರಂಡಿಗಳಿಗೆ, ಬೀದಿ ದೀಪಗಳಿಗೆ, ಮನೆಗಳು ಕಟ್ಕೊಡೋದಕ್ಕೆ, ಹಸು ಲೋನ್ ಕೊಡೋದಕ್ಕೆ, ಕಾರ್ ಲೋನ್ ಕೊಡೋದಕ್ಕೆ, ಭೂ ಒಡೆಯ ಇದರಲ್ಲಿ ಜಮೀನು ಕೊಡಿಸೋದಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ನಮಗೆ ಮೀಸಲಿಡಬೇಕು ಅಂತ ಒತ್ತಾಯ ಮಾಡ್ತಾ ಸಿದ್ದರಾಮಯ್ಯನವ್ರಿಗೆ ನೀವು ಇದನ್ನು ಮುಖ್ಯಮಂತ್ರಿಗೆ ಸಲ್ಲಿಸಬೇಕು ಅಂತ ಹೇಳ್ಬಿಟ್ಟು ನಾವು.
ಪಟ್ಕನ್ ಅಂತ ಅಂತ.
ತಮ್ಮ ಮೂಲಕವಾಗಿ ಸೇರಿಸಿ.
ನಾಯಕರಿದ್ದಾರೆ, ಸ್ವಲ್ಪ ಹಿಂದೆ ಬರಪ್ಪ ಎಲ್ಲರೂ.
ನಮ್ಮ ಹಣ, ನಮ್ಮ ಹಣ, ನಮ್ಮ ಹಣ.
ದಲಿತ ವಿರೋಧಿ ಸಿದ್ದರಾಮಯ್ಯನಿಗೆ.
ಮಾತಾಡಿದ್ದ.
ಎಲ್ಲ ಹಾಕ್ತೀರಾ?
ಜೋಬ್ಲ ಬಿಟ್ಕೊಂಡು పోతా.